ಸಾವಿರದ ಒಂಬೈನೂರ ನಲವತ್ತ ಮೂರರಲ್ಲಿ ಬಂಗಾಳದಲ್ಲಿ ಭೀಕರ ಕ್ಷಾಮ ತಲೆದೋರಿತು. ಆಗ ಅಲ್ಲಿದ್ದದ್ದು ಬ್ರಿಟಿಷ್ ಸರ್ಕಾರ. ಜನರು ಹುಳುಗಳಂತೆ ಸತ್ತರೂ ಕಂಪನಿ ಸರ್ಕಾರಕ್ಕೆ ಕರುಣೆ ಬರಲಿಲ್ಲ. ಇಂತಹ ಸಂದರ್ಭದಲ್ಲಿ ಮುಖರ್ಜಿಯವರು ಒಂದು ಸರ್ಕಾರ ಮಾಡುವುದಕ್ಕಿಂತ ಹೆಚ್ಚು ಕೆಲಸ ಮಾಡಿದರು. ಹಗಲು ಇರುಳಿನ ವ್ಯತ್ಯಾಸ ಮರೆತು ದುಡಿದರು. ಬಂಗಾಳ ಬರ ಪರಿಹಾರ ಸಮಿತಿ, ಹಿಂದೂ ಮಹಾಸಭಾ ಪರಿಹಾರ ಸಮಿತಿಯ ಮೂಲಕ ಸಂತ್ರಸ್ತ ಜನರಿಗೆ ಸಹಾಯ ಹಸ್ತ ಚಾಚಿದರು. ಮುಖರ್ಜಿಯವರು ವಿನಂತಿ ಮಾಡಿದ ಕೂಡಲೇ ದೇಶದ ಮೂಲೆ ಮೂಲೆಗಳಿಂದ ಭರಪೂರ ಸಹಾಯದ ಮಹಾಪೂರವೇ ಹರಿದು ಬಂತು. ಎಲ್ಲೆಡೆ ಮುಖರ್ಜಿಯವರ ಕಾರ್ಯದ, ಶ್ರಮದ, ಓಡಾಟದ ಬಗ್ಗೆ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಯಿತು. ಬಂಗಾಳದ ಜನರ ಪಾಲಿಗೆ ಮುಖರ್ಜಿ ಆಪ್ತಮಿತ್ರರಾದರು. ಮುಖರ್ಜಿ ಅವರು ರಾಷ್ಟ್ರೀಯ ಮಟ್ಟದಲ್ಲಿ ನಾಯಕರಾಗಿ ಬೆಳೆಯತೊಡಗಿದರು, ಕಂಗೊಳಿಸತೊಡಗಿದರು, ಸುದ್ದಿಯಾದರು. ಶ್ಯಾಮಪ್ರಸಾದ್ ಮುಖರ್ಜಿ ಅವರಿಗೆ ಅರ್ಹವಾಗಿಯೇ ನೆಹರು ಅವರ ಕ್ಯಾಬಿನೆಟ್ನಲ್ಲಿ ಸಚಿವ ಸ್ಥಾನ ನೀಡಲಾಯಿತು. ಆದರೆ ಸ್ವಲ್ಪವೇ ಸಮಯದಲ್ಲಿ ಅವರು ನೆಹರು ಅವರ ಆಡಳಿತದಿಂದ ಬೇಸರಗೊಂಡು ರಾಜೀನಾಮೆ ನೀಡಿ ಹೊರಬಂದರು. ನೆಹರು ಅವರ ಕ್ಯಾಬಿನೆಟ್ನಲ್ಲಿ ಸಚಿವ ಸ್ಥಾನ ಪಡೆದು ರಾಜೀನಾಮೆ ನೀಡಿದ್ದು ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಯಿತು. ನೆಹರು ಅವರ ಪಾಳಯದಿಂದ ಹೊರಬರುತ್ತಿದ್ದಂತೆ ಅವಕಾಶಕ್ಕಾಗಿ ಕಾಯುತ್ತಿದ್ದ ಆರ್ ಎಸ್ ಎಸ್ ಮುಖರ್ಜಿ ಅವರನ್ನು ತುಂಬು ಹೃದಯದಿಂದ ಸ್ವಾಗತಿಸಿತು. ಆರ್ ಎಸ್ ಎಸ್ ಪಾಲಿಗೆ ಒಂದು ಆಘಾತಕಾರಿ ಘಟನೆ ನಡೆಯಿತು. ಅಂತಹ ಒಂದು ಸಂಗತಿ ಎದುರಾಗಬಹುದೆಂದು ಆರ್ ಎಸ್ ಎಸ್ ನಿರೀಕ್ಷಿಸಿಯೇ ಇರಲಿಲ್ಲ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮಹಾತ್ಮ ಗಾಂಧಿ ಹತ್ಯೆಯಾದಾಗ ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡಲಾಯಿತು. ಇದು ಸ್ವಯಂ ಸೇವಕ ಸಂಘಕ್ಕೆ ದೊಡ್ಡ ಮಟ್ಟದ ಹೊಡೆತವನ್ನು ನೀಡಿತು. ಇನ್ನೊಂದು ಆಶ್ಚರ್ಯದ ಸಂಗತಿ ಎಂದರೆ ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡಿದಾಗ ಯಾರೂ ಕೂಡ ಬ್ಯಾನ್ ತೆರವುಗೊಳಿಸುವುದರ ಬಗ್ಗೆ ಮಾತನಾಡಲಿಲ್ಲ, ಧ್ವನಿ ಎತ್ತಲಿಲ್ಲ, ಬ್ಯಾನ್ ಅನ್ನು ತೆರವುಗೊಳಿಸಬೇಕೆಂದು ಆಗ್ರಹಿಸಲಿಲ್ಲ. ಯಾರೆಂದರೆ ಯಾರೂ ಕೂಡ ಆರ್ ಎಸ್ ಎಸ್ ಪರವಾಗಿ ವಕಾಲತ್ತು ವಹಿಸಲಿಲ್ಲ. ಯಾವ ರಾಜಕೀಯ ಪಕ್ಷವೂ ಆರ್ ಎಸ್ ಎಸ್ ಪರವಾಗಿ ನಿಲ್ಲಲಿಲ್ಲ. ಒಬ್ಬನೇ ಒಬ್ಬ ರಾಜಕೀಯ ನಾಯಕನೂ ಕೂಡ ಬ್ಯಾನ್ ವಿರುದ್ಧ ವಾದಿಸಲಿಲ್ಲ, ಬ್ಯಾನ್ ರದ್ದುಪಡಿಸಬೇಕು ಎಂದು ಹೇಳಲಿಲ್ಲ. ರಾಜಕೀಯ ಪಕ್ಷಗಳ, ಹಿಂದೂಪರ ಸಂಘಟನೆಗಳ ಪ್ರಭಾವಿ ನಾಯಕರ ಜಾಣವಾದ ಮೌನ ಆರ್ ಎಸ್ ಎಸ್ ಪಾಲಿಗೆ ನುಂಗಲಾರದ ತುತ್ತಾಗಿತ್ತು. ಸುಮಾರು ಒಂದೂವರೆ ವರ್ಷಗಳ ನಂತರ ಸಾವಿರದ ಒಂಬೈನೂರ ಐವತ್ತರಲ್ಲಿ ಆರ್ ಎಸ್ ಎಸ್ ಮೇಲಿದ್ದ ಬ್ಯಾನ್ ಅನ್ನು ತೆರವುಗೊಳಿಸಲಾಯಿತು.